ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಏನು ಆರ್ಯರ ಆಗಮನದ ನಂತರದಲ್ಲಿ ಈ ದೇಶದಲ್ಲಿ ಮನುಸ್ಮೃತಿಯನ್ನ, ಆರ್ಯ ಸಮಾಜ ಮನುಸ್ಮೃತಿಯನ್ನ ಏನು ಸ್ಥಾಪನೆ ಮಾಡುತ್ತೋ ಅದು ಮಾನವ ವಿರೋಧಿಯಾದಂಥ, ಮಾನವ ಘನತೆಗೆ ವಿರುದ್ಧವಾದಂತಹ, ಅಸಮಾನತೆ ಶೋಷಣೆಗಳಿಗೆ ಪ್ರೇರಣೆ ನೀಡುವಂತಹ ಮನುಸ್ಮೃತಿಯನ್ನ ಏನು ಜಾರಿಗೊಳಿಸಿದ್ರೋ ಇಂತಹ ಒಂದು ಅಮಾನವೀಯ ಮಾನವ ವಿರೋಧಿ ಮನುಸ್ಮೃತಿ ಜಾರಿಯಲ್ಲಿ ಈ ದೇಶದಲ್ಲಿ ಇರಬಾರ್ದು. ಈ ದೇಶದಲ್ಲಿ ಈ ಮನುಸ್ಮೃತಿ ಹೀಗೆ ಮುಂದುವರೆದ್ರೆ ಜನ ಸಮಾನತೆಯಿಂದ ಗೌರವದಿಂದ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಈ ಹೊಸ ಬದುಕನ್ನು ಕೊಡಬೇಕು, ಮೇಲು ಕೀಳು ಭೇದ ಭಾವಗಳನ್ನ ತೊಡೆದು ಹಾಕ್ಬೇಕು ಅಂದ್ರೆ ಈ ಒಂದು ನೀಚ ಬ್ರಾಹ್ಮಣ ಮಹಿಳೆಗೂ ಕೂಡ ಸಮಾನತೆಯನ್ನ ಕೊಡದೇ ಇರತಕ್ಕಂತಹ ಸತಿ ಸಹಗಮನ ಪದ್ಧತಿ, ಗಂಡ ಆಕಸ್ಮಿಕವಾಗಿ ಸತ್ರೆ ಹೆಂಡತಿನೂ ಸಹ ಜೀವಂತವಾಗಿ ದಹನವಾಗುವಂತ ಒಂದು ನೀಚ ಏನು ಪದ್ಧತಿಗಳನ್ನ, ಮೌಢ್ಯವನ್ನ, ಆ ಒಂದು ಕಂದಾಚಾರಗಳನ್ನ ತುಂಬಿರುವಂತ ಮನುಸ್ಮೃತಿಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ 36ನೇ ವಯಸ್ಸಿನಲ್ಲಿ ಅದನ್ನ ಸುಟ್ಟಂತ ದಿನವನ್ನ ಈ ದಿನ ನಾವು ಸಾಂಕೇತಿಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾಕೆ ಮನುಧರ್ಮವನ್ನ ಸುಟ್ಟಿದ್ರು, ಸುಟ್ಟಾಕಿದ್ರು, ಸುಡ್ಲಿಕ್ಕೆ ಕಾರಣ ಏನು, ಅದ್ರ ಹಿನ್ನೆಲೆ ಏನು ಅನ್ನೋ ಆ ಒಂದು ಗಂಭೀರವಾದ ವಿಚಾರಗಳ ಬಗ್ಗೆ ಇಲ್ಲಿ ಅನೇಕ ಮಹನೀಯರು, ಪ್ರಗತಿಪರ ಚಿಂತಕರು, ಆರ್ ಮಹದೇವಪ್ಪ ಸರು, ಹರಿಹರ ಆನಂದ ಸ್ವಾಮಿ ಅವರು, ಹೊರಳವಾಡಿ ನಂಜುಂಡಸ್ವಾಮಿ ಅಂತ ವಿಚಾರವಂತರು, ಚಿಂತಕರು ಇವತ್ತು ಈ ದಿನ ನಾವು ಇಲ್ಲಿ ಒಂದು ಸಂವಾದ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ಎಷ್ಟೊತ್ತವರೆಗೂ ಅವರೆಲ್ಲ ಈ ವಿಚಾರವಾಗಿ ಮನುಸ್ಮೃತಿಯ ದುಷ್ಪರಿಣಾಮಗಳ ಬಗ್ಗೆ, ಮಾನವೀಯ ಮೌಲ್ಯಗಳನ್ನ ದೂರ ಮಾಡಿದಂತ ಮನುಸ್ಮೃತಿಯ ಅದರ ಉದ್ದೇಶಗಳನ್ನ ನಾವೆಲ್ಲ ಇದು ಇಷ್ಟೊತ್ತವರೆಗೂ ಚರ್ಚೆ ಮಾಡಿ ಮನನ ಮಾಡ್ಕೊಂಡಿದ್ದೀವಿ. ಇದು ಸಾರ್ವಜನಿಕರಿಗೂ ಕೂಡ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕಾಗಿ ಈ ಒಂದು ಸ್ಥಳದಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದ್ವಿ. ಚೋರ್ನಳ್ಳಿ ಶಿವಣ್ಣ, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ. ಅದೇ ಈ ಮನುಧರ್ಮಶಾಸ್ತ್ರ, ಇದು ಮನುಧರ್ಮ ಅಲ್ಲ, ಮನುವಿನ ಅಧರ್ಮಶಾಸ್ತ್ರ. ಈ ಅಧರ್ಮಶಾಸ್ತ್ರದಿಂದ ಮಾನವರಿಗೆ ಯಾವುದೇ ರೀತಿಯ ಒಳಿತಾಗಲ್ಲ ಅನ್ನೋ ಕಾರಣಕ್ಕಾಗಿ ಈ ಮನು ಅಧರ್ಮಶಾಸ್ತ್ರವನ್ನ, ಮನುಸ್ಮೃತಿಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುಟ್ಟಾಕಿದ ದಿನವನ್ನ, ಆ ದಿನದ ಅಂಗವಾಗಿ ಇವತ್ತು ನಾವು ಸಂಭ್ರಮದಿಂದ ಅದನ್ನ ಪೊಲೀಸ್ ಅಧಿಕಾರಿಗಳ ಕೋರಿಕೆ ಮೇರೆಗೆ ನಾವು ಅದನ್ನ ಸುಡ್ತಾ ಇಲ್ಲ. ಸುಡೋ ಬದಲಿಗೆ ಇದನ್ನ ಹರಿದಾಕಿ ಇದನ್ನ ನಾಶಪಡಿಸುವಂತ ಪ್ರಕ್ರಿಯೆಗೆ ನಾವು ಮುಂದಾಗ್ತಾ ಇದೀವಿ. ಈ ಮನುಸ್ಮೃತಿ ಇನ್ಮೇಲೆ ನಮ್ಮ ತಲೆಯಿಂದ ತೆಗೆಯೋಣ, ಈ ಮನುಸ್ಮೃತಿಯನ್ನ ನಮ್ಮ ಆಚರಣೆಗಳಿಂದ ದೂರ ಇಡೋಣ, ಈ ಮನುಸ್ಮೃತಿಗಳನ್ನ ದೂರ ಮಾಡೋಣ ಅಂತೇಳಿ ಸಾರ್ವಜನಿಕರಿಗೆ ಈ ಮುಖಾಂತರ ಜಾಗೃತಿ ಮೂಡಿಸೋ ಕಾರ್ಯಕ್ರಮಕ್ಕಾಗಿ ಇವತ್ತು ನಾವು ಈ ಮನುಸ್ಮೃತಿಯನ್ನ ಹರಿದು ಹಾಕುವ ಮುಖಾಂತರ ನಾವು ಈ ಒಂದು ಸಾಂಕೇತಿಕವಾಗಿ ಬಾಬಾ ಸಾಹೇಬರು ಏನು ಅವತ್ತು ಸುಟ್ಟಂತ ದಿನವನ್ನ ನಾವು ಸಾಂಕೇತಿಕವಾಗಿ ಆಚರಣೆ ಮಾಡ್ತಾ ಇದ್ದೀವಿ.
ಅರ್ಧ ಕೆಳಗಡೆ, ಅರ್ಧ ಕೆಳಗಡೆ ಬಿಸಾಕಿ, ಅರ್ಧ ಕೆಳಗಡೆ, ಅರ್ಧಕ್ಕೆ ಕೆಳಗಡೆ. ಏನು ಸಾಂಕೇತಿಕವಾಗಿ ಅದನ್ನ ಈ ದೌರ್ಜನ್ಯವನ್ನ ಮೆಟ್ಟಿ ನಿಂತಂತಹದ್ದು. ಅದು ನಮ್ಮ ಜನರಿಗೆ ಆಗ್ತಕ್ಕಂಥ ಅನ್ಯಾಯ ಇದರಿಂದಲೇ ಬಂದಿರತಕ್ಕಂಥದ್ದು, ಇದರಿಂದಲೇ ಉದಯಿಸಿರ್ತಕ್ಕಂಥದ್ದು. ಎಲ್ಲ ಶಾಸ್ತ್ರ ಪುರಾಣಗಳು ಪ್ರತಿಯೊಂದೆಲ್ಲವೂ ಕೂಡ ಇದೇ ಆಧಾರ ಆಗಿರೋದ್ರಿಂದ ಇದನ್ನ ಸುಡಬೇಕು ಅಂತ ಹೇಳಿ ಅದನ್ನ ಸುಟ್ಟಂತಹದ್ದು. ಅದು ಹೆಮ್ಮೆಯ ವಿಚಾರ, ಘನತೆಯ ವಿಚಾರ. ಯಾವನ ಬೇರೊಬ್ಬ ಪುಕ್ಕಲ್ನಾಗಿದ್ರೆ ಅದನ್ನ ಸುಡಕಾಯ್ತಿರ್ಲಿಲ್ಲ. ಬಾಬಾ ಸಾಹೇಬ್ರು ಸಾವಿಗೂ ಅಂಜಲಿಲ್ಲ, ಯಾವದಕ್ಕೂ ಅಂಜಲಿಲ್ಲ, ಹೋರಾಟ ಮಾಡ್ಕೊಂಡೇ ಬಂದಂತವ್ರು. ಎಲ್ಲಿ ಅನ್ಯಾಯ ಇದೆ, ಎಲ್ಲಿ ಅಧರ್ಮ ಇದೆ, ಎಲ್ಲಿ ಅನೀತಿ ಇದೆ ಅದನ್ನ ಖಂಡಿಸಿ ಅವರು ತಂದೆಗೂ ಹೇಳ್ತಿದ್ರು. ನಾವು ಸೀರಿಯಲ್ ಅಲ್ಲಿ ನೋಡ್ತೀವಲ್ಲ, ಸೀರಿಯಲ್ ಅಲ್ಲಿ ಅವರಪ್ಪ ಆ ಪೂರ್ಣನ್ ಕೇಸ್ ತಕೋಬೇಡಪ್ಪ ಅಂದ್ರೆ, ಇಲ್ಲ ಅದು ಸತ್ಯ, ನಾ ತಕೋತಾ ಇದ್ದೀನಿ, ನೀವ್ ವಿರೋಧಿಸಿದ್ರೆ ವಿರೋಧಿಸಿ. ಎಂಥ ಬಾಬಾ ಸಾಹೇಬ್ರು ಇದನ್ನ ಸುಡುವಾಗ 36 ವರ್ಷ ಮನುಧರ್ಮಶಾಸ್ತ್ರವನ್ನ ಸುಟ್ಟಾಗ ಆ 36 ವರ್ಷದ ಯುವಕನಿಗೆ ಎಂಥ ಕಿಚ್ಚಿರ್ಬೇಕು, ಎಂಥ ಧೈರ್ಯ ಇರ್ಬೇಕು. ಅಂತ ಸಂದರ್ಭದಲ್ಲಿ ಅದನ್ನ ಸುಟ್ಟಂತಹದ್ದು. ಸುಟ್ಟು ಅದನ್ನ ಅದು ಹಾಗೆ ಬೂದಿ ಆಗ್ಬೇಕಾಗಿತ್ತು. ಅದ್ ಹೆಂಗೆ ಜನರಿಗೆ ಗಾಳಿ ಜೊತೆ ಸೇರ್ಕೊಬಿಟ್ಟಿದೆ ಅನ್ನೋದೇ ಈಗ ಯೋಚನೆ ಮಾಡ್ಬೇಕಾದಂತ. ಅದೇ ನೀತಿ, ಅದೇ ನಡವಳಿಕೆಗಳು, ಅದೇ ತಾರತಮ್ಯ, ಅದೇ ವೈಪರೀತ್ಯಗಳು ಹೇಗೆ ಇವತ್ತು ಕೂಡ ಜನರ ಮನ್ಸಲ್ಲಿದ್ದಾವೆ. ಓಶೋ ಒಂದ್ ಕಡೆ ಮಾತಾಡ್ತಾ ಹೇಳ್ತಾನೆ, ಜಾತಿ ಸಾವಿರಾರು ವರ್ಷಗಳಿಂದ ಇದೆಯಲ್ಲ, ಯಾಕೆ ನಾಶ ಆಗ್ಲಿಲ್ಲ ಅನ್ನೋದೊಂದು ಪ್ರಶ್ನೆ. ಇದು ನಮ್ಮನ್ನು ಕಾಡ್ಬೇಕು. ಜಾತಿ ಯಾಕೆ ನಾಶ ಆಗ್ಲಿಲ್ಲ? ಕೆಲವರೆಲ್ಲ ದಮ್ಮಕ್ ಬನ್ನಿ ಅಂತ ಹೇಳಿದ್ರೆ ಎನ್ ಮಾಸಾಗ ಹೋಗೋಣ, ಎನ್ ಮಾಸ್ ಯಾವಾಗ ಎನ್ ಮಾಸಾಗ ಹೋಗೋದು? ಅದು ಸಾಧ್ಯ ಇಲ್ಲದ ಮಾತು. ನಿನಗ್ ಬೇಡವ ಜಾತಿ ಬಿಟ್ಬಿಡ್ಬೇಕು, ಹೋಯ್ತಾ ಇರ್ಬೇಕು. ಸೊ ಹಾಗಾಗಿ ಅದು ಎಂಥದ್ದು ಅಂತ ಹೇಳಿದ್ರೆ, ಇನ್ನು ಈ ದಾಸ್ಯ ಹೇಗಿತ್ತು ಅದರಲ್ಲಿ ಸ್ಲೇವರಿ ಅಂತ ಹೇಳಿದ್ರೆ, ಸ್ವಾತಂತ್ರ್ಯದ ಸಂದರ್ಭದ ಕಾಲ ಇದು 1927 ಇದೆಯಲ್ಲ, ಇದು ಸ್ವಾತಂತ್ರ್ಯದ ಸಂದರ್ಭದ ಕಾಲ. ಅದು ಗಾಂಧೀಜಿಯವರು ಬಾಬಾ ಸಾಹೇಬ್ರನ್ನ ಇನ್ವೈಟ್ ಮಾಡ್ತಾರೆ, ನೀವು ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಬನ್ನಿ, ಈ ಗುಲಾಮಗಿರಿಯಿಂದ ನಾವು ಬೇಸತ್ತೋಗಿದ್ದೀವಿ. ಅವ್ರ ಪದ ಬಳಸೋದ್ ನೋಡಿ ಗಾಂಧೀಜಿಯವರು, ಬ್ರಿಟಿಷರ ಗುಲಾಮಗಿರಿಯಿಂದ ಬೇಸತ್ತೋಗಿದ್ದೀವಿ, ಇದ್ರ ವಿರುದ್ಧ ಹೋರಾಟ ಮಾಡಕ್ ಬನ್ನಿ ಅಂತ. ಬಾಬಾ ಸಾಹೇಬ್ರಿಗೆ ಅಲ್ಲೇ ಸಿಕ್ತು ಪಾಯಿಂಟ್. ಅಲ್ಲ, ನೀವು 200 ವರ್ಷಗಳ ಗುಲಾಮಗಿರಿಯನ್ನ ಎಷ್ಟೊಂದು ತೀಕ್ಷ್ಣವಾಗಿ ವಿರೋಧಿಸ್ತಾ ಇದ್ದೀರಿ, ಆ ಇಂಗ್ಲಿಷರ ವಿರುದ್ಧ ಎಷ್ಟು ತೀಕ್ಷ್ಣವಾಗಿ ಮಾತನಾಡ್ತಾ ಇದ್ದೀರಿ, ಹೆಂಗೆ ವಿರೋಧಿಸ್ಬೇಕು ಅಂತ ಇದ್ದೀರಿ. ನಾನು ನನ್ನ ಜನ ಸಾವಿರಾರು ವರ್ಷಗಳಿಂದ ಈ ಜಾತಿಯ ಗುಲಾಮಗಿರಿಯನ್ನ ಅನುಭವಿಸ್ತಾ ಇದ್ದೀವಿ, ಇದ್ರ ವಿರುದ್ಧ ನೀವು ಮಾತಾಡೋದಿಲ್ವಾ?
ಆಗ ಅವರು ಇದನ್ನ ಯಾವುದು ಆ ಪದ ಬಳಸಕ್ಕಾಗಲ್ಲ, ಅವ್ರು ಬಳಸಿದ್ದಾರೆ, ಹರಿಜನನ್ನ ಬಳಸಲ್ಲ. ಆವಾಗ ಹರಿಜನ ಸೇವಕ ಸಂಘ ಅಂತ ಆವಾಗ ಅವರು ಪ್ರಾರಂಭ ಮಾಡಿದಂಥದ್ದು ಬಾಬಾ ಸಾಹೇಬ್ರ ಮಾತನ್ನ ಕೇಳಿ. ಇಂಗ್ಲಿಷರು 200 ವರ್ಷ ದಾಸ್ಯದಿಂದ ಇದ್ದಂಥವ್ರು, ಅದನ್ನ ನೀವು ಇದು ಮಾಡ್ತಾ ಇದ್ದೀರಿ. ಈ ಸಾವಿರಾರು ವರ್ಷಗಳಿಂದ ನಾವು ದಾಸ್ಯವನ್ನ ಅನುಭವಿಸ್ತಾ ಇದ್ದೀವಿ, ಇದನ್ನ ನೀವೇನು ಪ್ರಶ್ನೆ ಮಾಡೋದಿಲ್ವಾ ಅಂತ ಅಂದಾಗ ಆಗ ಗಾಂಧೀಜಿಯವರಿಗೆ ಕಣ್ತೆರೀತು. ಇದು ಇತಿಹಾಸ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.